ಬೇಡ ಏನಾಯಿತು? ಪುರೂರವ ಬೇಡ ನಿಯಮವನ್ನು ತಗೊಂಡು ಅಣುವ್ರತವನ್ನು ಇದು ಮಾಡಿ ಪಾಲಿಸಿ ಈಗ ಸೌಧರ್ಮ ಸ್ವರ್ಗದಲ್ಲಿ ದೇವನಾಗಿ ಹುಟ್ಟಿ ಅಲ್ಲಿ ಸುಖವನ್ನೆಲ್ಲ ಅನುಭವಿಸ್ದ.
ಈ ಕಡೆ.
ಇವಾಗ ಅಲ್ಲಿಂದ ಮುಂದಕ್ಕೆ ಎರಡನೇ ಪ್ಯಾರ ನೋಡ್ಕೊಳ್ಳಿ. ಭರತ ಕ್ಷೇತ್ರದ ಆರ್ಯಖಂಡದ ಮಧ್ಯಭಾಗದಲ್ಲಿ ಕೌಶಲ ಅನ್ನುವಂಥ ಹೆಸರಿನ ದೇಶ ಇದೆ. ಅದು ಆರ್ಯ ಜನರ ಮುಕ್ತಿಯ ಕಾರಣಕ್ಕೆ ಕಾರಣವಾಗಿದೆ ಅಂತ ಹೇಳಿದೆ. ಆರ್ಯ ಜನರು ಅಂದರೆ ಉತ್ತಮ ಜನರು ಏನಿದ್ದಾರೆ ಅವರಿಗೆ ಮುಕ್ತಿಗೆ ಕಾರಣವಾದಂತಹ ದೇಶ ಅದು.
ಆರ್ಯ ಜನರಂದ್ರೆ ಒಳ್ಳೆಯ ಜನರು.
ಆರ್ಯ ಜನ ಅಂದರೆ ಮುಕ್ತಿಗೆ ಹೋಗುವಂಥ ಯೋಗ್ಯವಾದ ಜನರು, ಭವ್ಯ ಜೀವಿಗಳು.
ಭವ್ಯ ಜೀವಿಗಳು.
ಅಲ್ಲಿ ಜನ್ಮ ಹೊಂದಿದ ಭವ್ಯ ಜನರು ವ್ರತಾದಿಗಳನ್ನು ಸ್ವೀಕರಿಸಿ ಕೆಲವರು ಮೋಕ್ಷ ಹೊಂದುತ್ತಾರೆ, ಕೆಲವರು ನವಗ್ರೈವಿಕ ಹಾಗೂ 16ನೇ ಸ್ವರ್ಗದಲ್ಲಿ ಹುಟ್ಟುತ್ತಾರೆ. ಕೆಲವು ಜಿನೇಶ್ವರ ನಾಮಕ್ತರು ಸೌಧರ್ಮಾದಿ ಸ್ವರ್ಗದ ಇಂದ್ರ ಪದವಿಯನ್ನು ಸಹ ಪಡೆಯುತ್ತಾರೆ. ಇಲ್ಲಿಯ ಜನರು ಸುಪಾತ್ರರಿಗೆ ದಾನ ಕೊಟ್ಟ ಕಾರಣ ಭೋಗಭೂಮಿಯಲ್ಲಿ ಜನ್ಮ ಪಡೆಯುತ್ತಾರೆ ಮತ್ತು ಕೆಲವರು ಪೂರ್ವ ದೇಹದಲ್ಲಿ ಜನ್ಮ ಪಡೆದು ರಾಜಲಕ್ಷ್ಮಿಯ ಉಪಭೋಗ ಮಾಡ್ತಾರೆ.
ಭೋಗ.
ಈ ಪ್ರದೇಶದಲ್ಲಿ ಪೂಜ್ಯರಾದ ಕೇವಲಿಗಳು ಮುನಿರಾಜರು ಧರ್ಮೋಪದೇಶ ಮಾಡುತ್ತಾ ನಾಲ್ಕು ಪ್ರಕಾರದ ಸಂಘದ ಜೊತೆ ವಿಹಾರ ಮಾಡ್ತಾರೆ. ಈ ದೇಶವು ಗ್ರಾಮ, ಪಟ್ಟಣ, ಎತ್ತರವಾದ ನಗರ ಹಾಗೂ ದೊಡ್ಡ ದೊಡ್ಡ ಭವ್ಯ ಜಿನಾಲಯಗಳಿಂದ ಶೋಭಾಯಮಾನಾಗಿದೆ. ಅಲ್ಲೇನಿದೆ, ದೊಡ್ಡ ದೊಡ್ಡ ಮನೆಗಳಷ್ಟೇ ಅಲ್ಲ, ಗಗನಚುಂಬಿ ಜಿನಾಲಯಗಳು ಕೂಡ ಇದೆ. ಇಲ್ಲಿಯ ವನವು ಧ್ಯಾನಾರೂಢ ಯೋಗಿಗಳಿಂದ ಯಾವಾಗಲೂ ತುಂಬಿದೆ. ಅಲ್ಲಿ ವನಗಳು ಏನಿಂದ ತುಂಬಿರುತ್ತೆ?
ಧ್ಯಾನ.
ಧ್ಯಾನದಲ್ಲಿ ಕುಳಿತಿರುವಂತಹ ಮುನಿಗಳಿಂದ, ಋಷಿಗಳಿಂದ, ಯೋಗಿಗಳಿಂದ ತುಂಬಿರುತ್ತೆ.
ತುಂಬಿರುತ್ತೆ. ತುಂಬಿರುತ್ತೆ.
ಗಿಡ ಮರಗಳು ಹೊಸ ಹೂ ಹಣ್ಣುಗಳಿಂದ ಯಾವಾಗಲೂ ಶೋಭಿಸುತ್ತೆ. ಆ ದೇಶದ ಮಧ್ಯದಲ್ಲಿ ಅಯೋಧ್ಯ ಹೆಸರಿನ ನಗರ ಇತ್ತು. ಆ ಕೌಶಲ ದೇಶದಲ್ಲಿ ಎಂಥದ್ದಿತ್ತೋ?
ಅಯೋಧ್ಯೆ.
ಅಯೋಧ್ಯ ಅನ್ನೋದು. ಅಲ್ಲಿ ಭವ್ಯ ಪುರುಷರ ಮನೆಗಳಿದ್ದವು. ನಗರವು ರಮಣೀಯವಾಗಿತ್ತು, ಅಂದರೆ ತುಂಬ ಸುಂದರವಾಗಿತ್ತು.
ಈಗ ಹಂಗಿಲ್ರಿ ಈಗ ಅದು.
ಗುಣವಂತರಿಂದ ತುಂಬಿದ ಆ ನಗರವು ಸುಂದರವಾಗಿ, ಏಕೆಂದರೆ ಆವತ್ತಿನ ಕಾಲದಲ್ಲಿ ಆದಿನಾಥರು ಬಂದಿದ್ರಿಂದ ಆ ಕಾಲದಲ್ಲಿ ಅದು ಚೆನ್ನಾಗಿರ್ಬೇಕಲ್ಲ. ಇವಾಗ ಯಾರು ಬಂದಿದ್ದಾರೆ?
ಈಗ ಯಾರು ಬಂದಿದ್ದಾರೆ?
ಇವಾಗ ಯೋಗಿ ಇದ್ದಾನೆ.
ಅವ್ರ ಪುಣ್ಯದಿಂದ ಇತ್ತು ಹೋತು.
ಅಲ್ಲ, ಇವಾಗ ಬೇರೆ ಬೇರೆ ಯಾರ್ಯಾರೋ ಇದ್ದಾರೆ, ಮುಸಲ್ಮಾನರೇ ಜಾಸ್ತಿ ಇದ್ದಾರೆ ಆ ಏರಿಯಾದಲ್ಲಿ ಇವಾಗ.
ಹೌದ್ರಿ.
ಹೌದು, ಮತ್ತೆ ಹೆಂಗಿದಾಗುತ್ತೆ? ಇವಾಗ ಅಷ್ಟು ಸುಂದರವಾಗಿ ಕಾಣೋಕ್ಕೆ ಹೇಗೆ ಸಾಧ್ಯ? ಅವತ್ತು ಯಾರು ಒಬ್ಬರು ಮಾಂಸ ತಿನ್ನೋರು ಇರಲಿಲ್ಲ. ಇವತ್ತು ಮಾಂಸ ತಿನ್ನೋರೇ ದೇಶದಲ್ಲೆಲ್ಲ ಜಾಸ್ತಿ ಆಗಿದ್ದಾರೆ. ಮಾಂಸ ತಿನ್ನೋರು ಇರ್ಬೇಕಾದ್ರೆ ದೇಶದಲ್ಲಿ ನಾವು ಸುಂದರವಾಗಿರಲಿ ಅಂತಂದರೆ ಹೇಗೆ ಸಾಧ್ಯ ಅದು?
ಸಾಧ್ಯ ಇಲ್ಲ.
ಇಂದ್ರನು ಆ ನಗರವನ್ನು ಶ್ರೀ ಆದಿನಾಥ ತೀರ್ಥಂಕರ ಜನ್ಮವಾಗುವಾಗ ನಿರ್ಮಾಣ. ಆ ಅಯೋಧ್ಯೆ ನಗರದ ನಿರ್ಮಾಣ ಯಾವಾಗಾಗಿತ್ತು?
ಜನ್ಮವಾಗುವಾಗ.
ಆದಿನಾಥ ತೀರ್ಥಂಕರ ಜನ್ಮ ಆಗುವಾಗ ನಿರ್ಮಾಣ.
ಜನ್ಮ ಆಗುವಾಗ.
ಆಗ ನಗರವು ಸುವರ್ಣ ಹಾಗೂ ರತ್ನಮಯ ಚೈತ್ಯಾಲಯಗಳಿಂದ ಶೋಭಾಯಮಾನವಾಗಿತ್ತು. ಅವಾಗೇನ ನಗರಗಳು ಹೇಗಿತ್ತು? ಸುವರ್ಣ ಮತ್ತು ರತ್ನಗಳಿಂದ ನಿರ್ಮಾಣ ಆಗಿತ್ತು.
ಬಂಗಾರ ತುಂಬಿ ಹೋಗಿತ್ತು.
ಅಯೋಧ್ಯೆಯಲ್ಲಿ ವಿಶೇಷವಾಗಿ ಎತ್ತರ ಎತ್ತರವಾದ ಕೋಟೆಗಳು ಹಾಗೂ ಬಾಗಿಲುಗಳಿದ್ವು. ಅವುಗಳಿಂದ ಶತ್ರುಗಳು ಒಳಬರಲು ಹಾಗೂ ಪಾರಾಗಲು ಸಾಧ್ಯ ಆಗ್ತಾ ಇರಲಿಲ್ಲ.
ಹೌದು.
ಆ ನಗರದ ಉದ್ದ 12 ಯೋಜನ, ಅಗಲ 5 ಯೋಜನ ಇತ್ತು.
9 ಯೋಜನೆ.
9 ಯೋಜನ ಇತ್ತು.
ಹ್ಞೂ.
ಈ ನಗರವು ದೇವತೆಗಳಿಗೆ ಬಹುಪ್ರಿಯವಾಗಿತ್ತು. ಈ ನಗರ ಸೌಂದರ್ಯದ ವರ್ಣನೆಯನ್ನು ಶಬ್ದಗಳಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯ ವಿಶಾಲ ಭವನಗಳಲ್ಲಿ ವಾಸಿಸುವಂಥ ದಾನಿಗಳು ಧರ್ಮಾತ್ಮರಾಗಿದ್ದರು, ಪುಣ್ಯಾತ್ಮರಾಗಿದ್ದರು ಮತ್ತು ಎಲ್ಲಕ್ಕಿಂತ ಅತ್ಯಂತ ಶ್ರೀಮಂತ ಪುರುಷರಾಗಿದ್ದರು. ಅವರ ಗುಣಗಳ ಪ್ರಶಂಸೆ ಮಾಡುವುದೆಂದರೆ ಸೂರ್ಯನಿಗೆ ದೀಪವನ್ನು ತೋರಿಸಿದಂತೆ ಆಯಿತು.
ಹ್ಞೂ.
ಅವರು ಸರ್ವಗುಣ ಸಂಪನ್ನರಾಗಿದ್ದರು. ಆ ವಿಮಾನಗಳಲ್ಲಿ ದೇವತೆಗಳ ಸಮಾನ ಅಲ್ಲಿಯ ದೇವಿಯರೂ ಕೂಡ ನಾರಿಯರು ಸಮಾನ ರೀತಿಯಲ್ಲಿ ಸುಖೋಪಭೋಗಗಳನ್ನ ಅನುಭವಿಸ್ತಾ ಇದ್ದರು. ಅಲ್ಲಿರುವಂಥ ಎಲ್ಲ ಪುರುಷರು ಸ್ತ್ರೀಯರು ಎಲ್ಲರೂ ಕೂಡ ದೇವಲೋಕದ ದೇವನಾರಿಯರ ಹಾಗೆ ದೇವಿಯರ ಹಾಗೆ ಸುಖವನ್ನು ಅನುಭವಿಸ್ತಾ ಇದ್ದರು. ದೇವತೆಗಳು ಸಹ ಮೋಕ್ಷ ಪ್ರಾಪ್ತಿಯ ಸಲುವಾಗಿ ಈ ಅಯೋಧ್ಯ ನಗರದ ಹುಟ್ಟಬೇಕೆಂದು ಹಂಬಲಿಸಿದರು. ದೇವತೆಗಳು ಕೂಡ ಎಲ್ಲಿ ಹುಟ್ಟಬೇಕು ಅಂತ ಆಸೆ ಪಡ್ತಿದ್ರು?
ಹ್ಞೂ. ಅಯೋಧ್ಯ ನಗರದಾಗ ಕೊಟ್ಟರು.
ಅಯೋಧ್ಯ ನಗರದಲ್ಲಿ ಹುಟ್ಟಬೇಕು ಅಂತ ಆಸೆ ಪಡ್ತಿದ್ರು. ಯಾಕೆ ಅಂದರೆ ಅಲ್ಲಿ ಮೋಕ್ಷ ಪ್ರಾಪ್ತಿ ಆಗತ್ತೆ. ಸ್ವರ್ಗ ಮೋಕ್ಷ ನೀಡುವಂಥ ಈ ನಗರದ ವರ್ಣನೆಯನ್ನು ಈ ತುಚ್ಛ ಲೇಖನೆಯಿಂದ ಹೇಗೆ ಮಾಡಲಿ?
ಹ್ಞೂ.
ನನ್ನ ಹತ್ರ ಇರೋ ಲೇಖನಿಯಿಂದ ಅದು ಅತ್ಯಂತ
ಚಿಕ್ಕದು.
ಚಿಕ್ಕದಲ್ಲ, ತುಚ್ಛವಾದ್ದು, ಅಂದರೆ ಬೆಲೆ ಇಲ್ಲದೇ ಇರುವಂಥದ್ದು. ಆದರೆ ಇಂಥದ್ದನ್ನು ಬೆಲೆ ಇಲ್ಲದೇ ಇರುವಂಥ ಒಂದು ಲೇಖನಿಯಿಂದ ಅತ್ಯಂತ ಮೌಲ್ಯವಾನವಾದಂತಹ ನಗರದ ವರ್ಣನೆಯನ್ನು ಹೇಗೆ ಮಾಡಲಿ?
ಸಾಧ್ಯವಿಲ್ಲ.
ಈ ನಗರದ ಒಡೆತನವು ಧರ್ಮ ಪ್ರವರ್ತಕ ಆದಿತೀರ್ಥಂಕರ ಪುತ್ರ ರಾಜ ಭರತೇಶ್ವರನದಾಗಿತ್ತು. ಈ ನಗರ ಯಾರನ್ನು ಆಳ್ತಿದ್ರು? ಈ ನಗರದ ರಾಜ ಯಾರಾಗಿದ್ರು?
ಭರತೇಶ.
ಭರತೇಶ, ಭರತರಾಜನ ಆಳ್ತಾ ಇದ್ದ. ಇಲ್ಲಿ ಭರತ ಚಕ್ರವರ್ತಿಯ ಚರಣ ಕಮಲಗಳನ್ನು ಅಕಂಪನ ಮುಂತಾದ ರಾಜರು, ನಮಿ ಮುಂತಾದ ವಿದ್ಯಾಧರರು, ಮಗಧ ಮುಂತಾದ ದೇವತೆಗಳು ಯಾವಾಗಲೂ ವಂದನೆ ಮಾಡ್ತಾ ಇದ್ರು.
ಬಸ್ತಿ ಅದಾವ್ರಿ ದೀದಿಯಲ್ಲಿ, ನಾವು ಹೋಗೇ ಇಲ್ರಿ ಅಲ್ಲಿ ತನಕ.
ನಾನು ಹೋಗಿಲ್ಲ. ಭರತ ಚಕ್ರವರ್ತಿಯ ಚರಣ ಕಮಲಗಳನ್ನು ಯಾರ್ಯಾರು ಪೂಜನೆ ಮಾಡ್ತಿದ್ರು? ಅಕಂಪನ ಮುಂತಾದ ರಾಜರು, ನಮಿ ಮುಂತಾದ ವಿದ್ಯಾಧರರು, ಮಗಧ ಮುಂತಾದ ದೇವತೆಗಳು ಎಲ್ಲರೂ ಮಾಡ್ತಾಯಿದ್ರು.
ಚಕ್ರವರ್ತಿ.
ಇಂತಹ 6 ಖಂಡಗಳ ಅಧಿಪತಿ ಚರಮ ಶರೀರಿ. ಚರಮ ಶರೀರಿ ಅಂದರೆ ಅದೇ ಭವದಿಂದ ಮೋಕ್ಷಕ್ಕೆ ಹೋಗುವಂತಹ ಜೀವಕ್ಕೆ ಚರಮ ಶರೀರಿ ಅಂತ ಕರೀತಾರೆ.
ಮೋಕ್ಷ.
ಪುಣ್ಯವಂತರಿಗೆ ಸುಖ ನೀಡುವಂತಹ ಧಾರಿಣಿ ಎಂಬ ಪಟ್ಟದ ರಾಣಿ ಇದ್ಲು. ಆ ಭರತರಾಜನಿಗೆ ಯಾರಿದ್ಲು?
ಪಟ್ಟದ ರಾಣಿ.
ಧಾರಿಣಿ ಎನ್ನುವಂತಹ ಪಟ್ಟದ ರಾಣಿ ಇದ್ಲು. ಅವಳು ಸುಂದರಿ ಹಾಗೂ ಅಪೂರ್ವ ಗುಣವತಿಯಾಗಿದ್ಲು. ಇಲ್ಲಿ ಆ ದೇವನು ಅಂದರೆ ಪುರೂರವ ದೇವನಾಗಿದ್ನಲ್ಲ ಬೇಡ, ಅವನು ಸ್ವರ್ಗದಿಂದ ಚ್ಯುತನಾಗಿ
ನೀವು ಮಾಯೂರ್ ಜೀವರ್ ಇದೆ ಬೇಡ. ಹ್ಞೂ.
ಅನೇಕ ಗುಣಗಳಿಂದ ಸಂಪನ್ನನಾದ ಮರೀಚಿ ಹೆಸರಿನ ಪುತ್ರನಾಗಿ ಜನಿಸ್ತ.
ಹ್ಞೂ.
ಆ ಧಾರಿಣಿಗೆ ಭರತೇಶನಲ್ಲಿ, ಭರತೇಶನಿಗೆ ಧಾರಿಣಿ ಅನ್ನುವಂತಹ ಪತ್ನಿಯಲ್ಲಿ ಮಾರೀಚಿ ಎನ್ನುವಂಥ ಪುತ್ರನಾದ. ಅವನು ಕ್ರಮವಾಗಿ ದೊಡ್ಡವನಾಗತೊಡಗಿದನು. ಯುವಾವಸ್ಥೆಗೆ ಬಂದನು. ಅನೇಕ ಶಾಸ್ತ್ರಗಳ ಅಧ್ಯಯನ ಮಾಡಿ ಯೋಗ್ಯ ಸಂಪತ್ತಿಗೆ ಒಡೆಯನೂ ಆದನು. ಗೆಳೆಯರೊಡನೆ ವನಗಳಲ್ಲಿ ಕ್ರೀಡೆಯನ್ನು ಆಡಕ್ಕೆ ಶುರು ಮಾಡ್ದ. ಒಂದು ಸಲ ಒಂದು ಘಟನೆ ಜರುಗಿತು. ಅದೇನೆಂದರೆ, ಶ್ರೀ ಋಷಭದೇವನು ದೇವಾಂಗನೆಯರ ನೃತ್ಯವನ್ನು ನೋಡಿ ಭೋಗಗಳಿಂದ ಸಂಪೂರ್ಣ ವಿರಕ್ತಿಯನ್ನು ಹೊಂದ. ದೇವತೆಗಳು ನೃತ್ಯ ನೋಡಿದ್ದಕ್ಕೆ ಯಾಕೆ ವೈರಾಗ್ಯ ಬರುತ್ತೆ? ನೃತ್ಯ ನೋಡಿದ್ರೆ ವೈರಾಗ್ಯ ಬರಲಿಲ್ಲ. ನೃತ್ಯ ಮಾಡ್ತಿದ್ದಂತಹ ನರ್ತಕಿ ನೃತ್ಯ ಮಾಡ್ತಾ ಮಾಡ್ತಾ ಮರಣ ಆಯಿತು ಅವಳಿಗೆ. ಹೇಗಾಗುತ್ತೆ ದೇವತೆಗಳ ಮರಣ? ಕರ್ಪೂರ ಹೆಂಗೆ ಕರ್ಗ ಹೋಗುತ್ತೋ ಹಾಗೆ ಅವ್ರ ಶರೀರ ಕರ್ಗ ಹೋಗುತ್ತೆ. ನೋಡ್ತಾ ನೋಡ್ತಾ ಇದ್ದಂಗೆ ಕರ್ಗ ಹೋಗುತ್ತೆ, ಅದೇ ಅವರಿಗೆ ಮರಣ. ಈ ರೀತಿಯಾಗಿ ಅವನ ಮುಂದೆ ಆ ನರ್ತಕಿ ಕರ್ಗ ಹೋದ್ಲು. ಇಂದ್ರ ಸಭೆಯಲ್ಲಿ ಎಲ್ರಿಗೂ ಬೇಸರ ಆಗಬಾರ್ದು ಅಂತ ಏನು ಮಾಡ್ದ, ಅವಳ ರೂಪನೇ ಇರುವಂಥ ಇನ್ನೊಂದು ನರ್ತಕಿಯನ್ನು ಅಲ್ಲಿ ತಂದ. ಇವಳ ಶರೀರ ಕರ್ಗ ಹೋಗೋದಕ್ಕೆ ಮುಂಚೆ ಅಂತಂದ. ಆ ಕರ್ಗ ಹೋಗಿದ್ದು ಮತಿ ಶ್ರುತ ಅವಧಿ ಜ್ಞಾನಿ ಇದ್ದಂತಹ ಆದಿನಾಥ ಭಗವಂತರಿಗೆ ಗೊತ್ತಾಯಿತು.
ಹ್ಮ್.
ಎಲ್ರಿಗೂ ಕಾಣಲ್ಲ ಅದು.
ಅವ್ರಿಗೆ ಕಾಣಿಸ್ತದೆ.
ದೇವತೆಗಳ ಮರಣ ಆಗೋದು ನಮ್ಮ ಕಣ್ಣಿಗೆ ಹೇಗೆ ಕಾಣೋದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಪಂಚಕಲ್ಯಾಣದಾಗ ನೋಡಿದ್ವಲ್ಲ.
ಆದರೆ ಅವಧಿ ಜ್ಞಾನದಿಂದ ಆದಿನಾಥ ಭಗವಂತರಿಗೆ ತಿಳಿತು. ಆ ಮರಣವನ್ನು ನೋಡಿ ಅವರಿಗೆ ವೈರಾಗ್ಯ ಉಂಟಾಯಿತು.
ವೈರಾಗ್ಯ ಬಂತು.
ಅವರು ಪಲ್ಲಕ್ಕಿಯಲ್ಲಿ ಕುಳಿತು ಲೌಕಾಂತಿಕ ದೇವತೆಗಳಿಂದ ಪ್ರತಿಬೋಧನೆಯನ್ನು ಪಡೆದು ಇಂದ್ರಾದಿ ದೇವತೆಗಳ ಜೊತೆಯಲ್ಲಿ ವನವನ್ನು ಪ್ರವೇಶ ಮಾಡಿದರು. ಸುದರ್ಶನ ಅನ್ನೋದು ಬಿಟ್ಟು ಹೋಗಿದೆ, ಪಲ್ಲಕ್ಕಿ ಹೆಸರು ಸುದರ್ಶನ ಅಂಥೇಳಿ. ಅಲ್ಲಿಗೆ ಹೋದ ಬಳಿಕ ಅವರು ಬಾಹ್ಯ ಹಾಗೂ ಆಭ್ಯಂತರ ಎರಡೂ ಪ್ರಕಾರದ ಪರಿಗ್ರಹಗಳನ್ನು ತ್ಯಾಗ ಮಾಡಿ ಮೋಕ್ಷ ಮಾರ್ಗ ಪ್ರತಿಪಾದಕ ತಪವನ್ನು ಧಾರಣೆ ಮಾಡಿದರು. ಬಾಹ್ಯ ಪರಿಗ್ರಹ 10 ಇದೆ. ಕ್ಷೇತ್ರ, ವಾಸ್ತು, ಹಿರಣ್ಯ, ಸುವರ್ಣ, ಧನ, ಧಾನ್ಯ, ದಾಸಿ, ದಾಸ, ಕುಪ್ಯ, ಭಾಂಡ ಅಂತ ಹೇಳಿ 10 ಪ್ರಕಾರದ ಕಣ್ಣಿಗೆ ಕಾಣುವಂತಹದ್ದೇ ಪರಿಗ್ರಹ ಇದೆ. ಮತ್ತು 14 ಅಂತರಂಗ ಪರಿಗ್ರಹ ಇದೆ.
14 ಅಂತರಂಗ ಪರಿಗ್ರಹ.
ಮಿಥ್ಯಾತ್ವ, ಕ್ರೋಧ, ಮಾನ, ಮಾಯ, ಲೋಭ, ಹಾಸ್ಯ, ರತಿ, ಅರತಿ, ಶೋಕ, ಭಯ, ಜಿಗುಪ್ಸ, ಸ್ತ್ರೀವೇದ, ಪುರುಷವೇದ, ನಪುಂಸಕವೇದ, ಇವೆಲ್ಲ ಸೇರಿ 14 ಆಗುತ್ತೆ.
ಕ್ರೋಧ, ಮಾನ, ಮಾಯ, ಲೋಭ, ರತಿ, ಅರತಿ, ಅರತಿ, ಶೋಕ, ಭಯ, ಜಿಗುಪ್ಸ, ಸ್ತ್ರೀವೇದ, ಪುರುಷವೇದ, ನಪುಂಸಕವೇದ.
ಈ 14 ಅಂತರಂಗ ಪರಿಗ್ರಹ, ಈ ಎಲ್ಲವುದನ್ನು ಕೂಡ 24 ಪರಿಗ್ರಹಗಳನ್ನು ಕೂಡ ತ್ಯಾಗ ಮಾಡಿ ಮೋಕ್ಷವನ್ನು ನೀಡುವಂತಹ ತಪವನ್ನು, ಅಂದರೆ ಮುನಿ ದೀಕ್ಷೆಯನ್ನು.
ಅವರು ವಜ್ರ ಮಹಾರಾಜನ ಇದು ಶರೀರ ಇರ್ತೈತಲ್ರಿ.
ಹೌದು, ಮೋಕ್ಷಕ್ಕೆ ಹೋಗಬೇಕು ಅಂದ್ರೆ ಆ ಶರೀರ ಇರಲೇಬೇಕು.
ಇರ್ತೈತಿ ಅನ್ನಂಟ್ಲೇನ ಅವ್ರ ನೀರುಡ್ಕಿ ಹಿಂಗೆಲ್ಲ.
ದೀಕ್ಷೆಯನ್ನು ಯಾವುದೇ ಶರೀರ ಇರುವಂಥವ್ರು ದೀಕ್ಷೆ ತಗೋಬಹುದು. ಆದರೆ ಮೋಕ್ಷ ಆಗಬೇಕು ಅಂದರೆ ವಜ್ರ ಋಷಭನಾರಾತ ಸಂಹನನ ಸಮಚತುರಸ ಸಂಸ್ಥಾನನೇ ಇಲ್ಲ.
ಸಮನ ಇರ್ಬೇಕು. ಅಂದ್ರನ ಅವ್ರು ಏನು ಮೋಕ್ಷ ಆಗ್ತೈತ್ರಿ?
ಮೋಕ್ಷ.
ಅದೇ ಸಮಯದಲ್ಲಿ ಸ್ವಾಮಿ
ಅದು ಮೊದಲೇ ಗೊತ್ತಾಗುತ್ತಾ ಹೆಂಗ ದೀದಿ? ಈಗ ಮೊದಲೇ ಗೊತ್ತಾಗ್ತತ ಹೆಂಗೆ ನಮಗೆ, ನಾ ಮೋಕ್ಷಕ್ಕೆ ಇದು ಮಾಡ್ತೀನಿ?
ಯಾಕೆ ಗೊತ್ತಾಗಲ್ಲ?
ಗೊತ್ತಾಗುತ್ತಾ?
ಅವ್ರ ಅಂಥ ಶರೀರ ಇರುತ್ತೆ.
ವಜ್ರ ಶರೀರ ಇರ್ತೈತವ್ರಿ, ಮತ್ತೇನು ಅವ್ರು ಮೋಕ್ಷ ಬರ್ತದ?
ಕಚ್ಚ ರಾಜಾದಿರಾಜರಾಗಿ 4000 ಕಚ್ಚ ಮೊದಲಾದಂತಹ ಕಚ್ಚ ನಮಿ ಅವರೆಲ್ಲ ವಿದ್ಯಾಧರ ರಾಜರಿದ್ದರು. ಅವರೆಲ್ಲರೂ ಸೇರಿಕೊಂಡು ಆದಿನಾಥ ತೀರ್ಥಂಕರ ದೀಕ್ಷೆ ತಗೊಂಡಾಗ 4000 ಜನ ರಾಜರು ನಗ್ನ ದಿಗಂಬರ ಮುನಿ ಆದರು, ವೇಷಧಾರಣೆ ಮಾಡಿದರು. ಆದರೆ ಅವರ ಮನಸ್ಸಿನಲ್ಲಿ ಚಾರಿತ್ರ್ಯ ಧಾರಣೆ ಮಾಡುವಂಥ ಸರಿಯಾದ ಸಂಯಮ ಭಾವನೆ ಇರಲಿಲ್ಲ.
ಇರಲಿಲ್ಲ.
ಯಾಕೆಂದರೆ ಮುಂಚೆ ಯಾರೂ ಕೂಡ ಮುನಿ ಧರ್ಮದ ಬಗ್ಗೆ ಉಪದೇಶವನ್ನೇ ಕೊಟ್ಟಿರಲಿಲ್ಲ.
ಮಾಡಿರಲಿಲ್ಲ.
ಹಾಗಾಗಿ ಮುನಿಧರ್ಮ ಅಂದರೆ ಏನು, ಹೇಗೆ ಪಾಲಿಸಬೇಕು, ಯಾಕೆ ಮುನಿಧರ್ಮವನ್ನು ಸ್ವೀಕಾರ ಮಾಡಬೇಕು ಅಂತ ಏನೂ ಗೊತ್ತಿರಲಿಲ್ಲ ಅವ್ರಿಗೆ. ಆದ್ದರಿಂದ ಅವರು ಸಂಯಮ ಇಲ್ಲದೆ ಇದಾಯಿತು. ಆದರೆ ಶ್ರೀ ಋಷಭದೇವರು ದೇಹದ ಮೇಲಿನ ಮಮತ್ವವನ್ನು ತ್ಯಾಗ ಮಾಡಿ ಸುಮೇರು ಪರ್ವತದಂತೆ ನಿಶ್ಚಲರು. ಇವರು ಆದಿನಾಥ
ಅವ್ರು ಮನುಷ್ಯರು ಇದ್ರಲ್ರಿ 4000.
ತೀರ್ಥಂಕರ ಪ್ರಕೃತಿ ಬಂದ ಮಾಡಿಕೊಂಡು ಹಿಂದಿನ ಜನ್ಮಗಳಲ್ಲಿ ನಾಲ್ಕಾರು ಜನ್ಮಗಳಲ್ಲಿ ಮುನಿ ಆಗಿ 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 ಆ ಸಂಸ್ಕಾರ ಬಿದ್ದಿತ್ತು ಆದಿನಾಥ ತೀರ್ಥಂಕರಿಗೆ.
ಬಿದ್ದಿದ್ದ. ಹಾಂ,
ಅದರ ಬಲದಿಂದ ಅವರು ತಪಸ್ಸಿಗೆ ಕೂತ್ಕೊಂಡು.
ಇವ್ರು ಮನುಷ್ಯರು ಇದ್ರಲ್ರಿ, ಇವ್ರು ಮನುಷ್ಯರು 4000 ಅಂದ ಅವ್ರಿಗೆ ಅಲ್ಲಿ ಇದಾಗತ್ತೆ.
ಹೌದು ಹೌದು, ಅದೇ ಅವ್ರು 4000 ಜನನೂ ಮನುಷ್ಯರಿದ್ದರು.
ಹ್ಞೂ ಹ್ಞೂ
ಜೊತೆಗೆ ಮೊದಲು ತೀರ್ಥಂಕರರ ಜನ್ಮವಾದ ಮೇಲೆ ಅವ್ರಿಗೆ ಕೇವಲ ಜ್ಞಾನ ಆಗೋವರೆಗೂ ಯಾವುದೇ ಉಪದೇಶವನ್ನು ಅವರು ಕೊಡೋದಿಲ್ಲ.
ಹ್ಞೂ
ಅವ್ರಿಗೆ ಯಾರೂ ಗುರುಗಳು ಇರೋದಿಲ್ಲ. ಅವ್ರನ್ನ ಬೇರೆಯವರು ಅವರಿಗೆ ಶಿಕ್ಷಣವನ್ನು ಕೊಡೋದಿಲ್ಲ. ಅವ್ರು ಬೇರೆ ಹತ್ರ ಹೋಗಿ ಶಿಕ್ಷಣ ಕಲಿಯೋದಿಲ್ಲ. ಯಾಕೆಂದರೆ ಮತಿಷ್ಠ ಅವಧಿ ಜ್ಞಾನದಿಂದ ಹಿಂದಿನ ಜನ್ಮದಲ್ಲಿ ಅವ್ರು ಕಲ್ತಿದ್ದೆಲ್ಲ ಅವ್ರಿಗೆ ನೆನಪಿರುತ್ತೆ. ಅವರಿಗೆ ಶಿಕ್ಷಣ ತಗೊಳ್ಳುವಂಥ ಅವಶ್ಯಕತೆ ಇರಲ್ಲ. ಆದ್ದರಿಂದ ಅವ್ರು ಯಾರಿಗೂ ನಮಸ್ಕಾರನೂ ಮಾಡಲ್ಲ. ಸಿದ್ಧ ಭಗವಂತನ ಬಿಟ್ಟು ಬೇರೆಯವ್ರಿಗೆ ನಮಸ್ಕಾರ ಮಾಡಲ್ಲ ತೀರ್ಥಂಕರಾಗೋರು. ಹಾಗಾಗಿ ಅವರಿಗೆ ಗೊತ್ತಿತ್ತು, ಅವರು ದೀಕ್ಷಾ ತೊಗೊಂಡ್ಬಿಟ್ರು, ಹಿಂದಿನ ಜನ್ಮದ ನೆನಪು ಅವರಿಗೆ. ಆದರೆ ಮಿಕ್ಕವ್ರಿಗೆ ಯಾರಿಗೂ ಏನೂ ಪರಿಚಯ ಇರಲಿಲ್ಲ. ಯಾಕೆಂದರೆ ಭೋಗಭೋಗಿ ಆಗ ತಾನೇ ಭೋಗಭೂಮಿ ಮುಗಿದಿತ್ತು, ಕರ್ಮಭೂಮಿ ಪ್ರಾರಂಭ ಆಗಿತ್ತು.
ಹ್ಞೂ
ಕರ್ಮಭೂಮಿಯ ಯಾವುದೇ ಒಂದು ಪರಿಚಯ ಆ ಜನಗಳಿಗೆ ಇನ್ನೂ ಇರಲಿಲ್ಲ. ಆದ್ದರಿಂದ ಕರ್ಮರೂಪಿ ಶತ್ರುವನ್ನು ಸೋಲಿಸುವ ಸಲುವಾಗಿ ಅವ್ರೇನು ಮಾಡಿರು, ಆದಿನಾಥ ತೀರ್ಥಂಕರು 6 ತಿಂಗಳ ಕಾಲ ಪರಮ ಸಮಾಧಿಯನ್ನು ಸ್ವೀಕಾರ ಮಾಡಿದರು.
ಸ್ವೀಕಾರ ಮಾಡೇ ಮಾಡಿದ್ರು. ಸಮಾಧಿಸ್ತಾರ.
ಧ್ಯಾನಕ್ಕೆ ಕೂತ್ಕೊಂಡ್ಬಿಟ್ರು. 6 ತಿಂಗಳು ಏಳೋದಿಲ್ಲ ಅಂತ ನಿಯಮ ಮಾಡಿ ಕೂತ್ಕೊಂಡ್ರು. ಆಹಾರಕ್ಕೆ ಹೇಳೋದು ಯಾವಾಗಿನ್ನ?
6 ತಿಂಗಳು.
6 ತಿಂಗಳ ಮಟ್ಟ
6 ತಿಂಗಳು ಆದ ಮೇಲೆ.
6 ತಿಂಗಳು.
ಎದ್ದೇ ಇಲ್ರಿ ಅವ್ರು ಆರಕ್ಕೆ ಅಷ್ಟಿನ ಆರರ
ದೀಕ್ಷಾ ತಗೊಂಡ ಮೇಲೆ 6 ತಿಂಗಳಾದಮೇಲೆ ಎದ್ದಿದ್ದು. 6 ತಿಂಗಳಾದ್ಮೇಲೆ ಕೈ ಹಿಡ್ಕೊಂಡು ಹೊರಟರು. ಆದರೆ ಮತ್ತೆ 7 ತಿಂಗಳ 15 ದಿನ ಅವ್ರಿಗೆ ಆಹಾರ ಸಿಕ್ಕಲಿಲ್ಲ.
ಹಾಂ, 13 ದಿವ್ಸ ಸಿಕ್ಕಿಲ್ಲ.
8 ದಿನ ಏನು
6 ತಿಂಗಳು ಬಿಟ್ಟು ಮತ್ತೆ 6 ತಿಂಗಳು 17 ತಿಂಗಳು ರೀ. ಏನು ಅದು ಹಿಡ್ದ
17 ದಿನ ಆಹಾರ.
6 ತಿಂಗಳೆಲ್ಲ ಪ್ರತಿದಿನ ಹೋದರು.
7 ತಿಂಗಳು.
ಆಮೇಲೆ ಪ್ರತಿದಿನ ಹೋದರೂ ಕೂಡ ಅವ್ರಿಗೆ 7 ತಿಂಗಳು 8 ದಿನದವರೆಗೂ ಅವ್ರಿಗೆ ಆಹಾರ ಸಿಕ್ಕಲಿಲ್ಲ.
ಹಾಂ, ಅವಾಗ ಅದು 6 ತಿಂಗಳು ಮೊದ್ಲು
6 ಗೊತ್ತಾಗಿಲ್ಲ.
ಇದು
ಆಹಾರ ವಿಧಿನೇ ಗೊತ್ತಿರಲಿಲ್ವಲ್ಲ. ಹೋದಾಗೆಲ್ಲ ನನ್ನ ಹುಡುಗಿ ತಗೊಳ್ಳಿ, ನನ್ನ ರಾಜ್ಯ ತಗೊಳ್ಳಿ ತಗೊಳ್ಳಿ, ಹಣ ತಗೊಳ್ಳಿ, ನಾನು ಅದು ಬೆಳೆದಿದ್ದೀನಿ, ನಾನು ಇದು ಬೆಳೆದಿದ್ದೀನಿ, ನಾನು ತುಂಬ ಚೆನ್ನಾಗಿ ಸಿಂಹಾಸನ ತಯಾರು ಮಾಡಿದ್ದೀನಿ, ಸಿಂಹಾಸನ ತಗೊಳ್ಳಿ ಏನಕ್ಕೆ ಅವ್ರು ಯಾತಕ್ಕೆ ಬರ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ.
ಮುತ್ತು ತಗೊಳ್ಳಿ, ಅವ್ರ ರತ್ನ ತಗೋರಿ. ಹಾ, ಅಯೋಧ್ಯಾಗ ಜಾತ್ರೆ ಅದೆಲ್ಲ ಗೊತ್ತಿರಾಕಿಲ್ಲ.
ಹಾಗಾಗಿ ಅವ್ರಿಗೆ ಅವರ ಆಹಾರ ಬಿಟ್ಟು ಬೇರೆ ಏನೂ ತಗೊಳ್ಳಲ್ಲ, ವಿಧಿ ಗೊತ್ತಿಲ್ಲ, ಕರೆಯೋವಂಥ ವಿಧಿ ಗೊತ್ತಿಲ್ಲ.
ಅಯೋಧ್ಯದಾಗ
ನನ್ನ ಮಗಳು ಕೊಡ್ತೀನಿ ಅಂತಂದರೆ ಯಾರು ಯಾಕೆ ಅವ್ರ ಕೈ ಹಿಡ್ಕೊಂಡು ಮಗಳನ್ನ ಯಾಕೆ ತಗೋತಾರ
ರಾಜ ಆ ರಾಜ ಕೊಡ್ತೇನಿ, ಈ ರಾಜ ಕೊಡ್ತೇನಿ, ಈ ಇದು ಕೊಡ್ತೇನೆ ಅಂತ ಹೇಳ್ತಾರ.
ಅಂತ ಹೇಳಿ ಅವ್ರ ಹತ್ರ ಇರೋ ವಸ್ತುಗಳನ್ನೆಲ್ಲ ಅದು ಕೊಡ್ತೀನಿ ಇದು ಕೊಡ್ತೀನಿ ಬನ್ನಿ ಅಂತ ಹೇಳಿ ಕರಿತಿದ್ರು. ಆದರೆ ಅವ್ರಿಗೆ ವಿಧಿ ಗೊತ್ತಿರಲಿಲ್ಲ, ಹೇಗೆ ಅವರು ಯಾತಕ್ಕೆ ಹೊರಟಿಯಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಮುದ್ರೆ ಹಿಡ್ಕೊಂಡು ಏನಕ್ಕೆ ಹೊರಟಿಯಾರೆ ಅಂತ ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿರ ಗೊತ್ತಿರಾಕಿಲ್ಲ.
ಹಾಗಾಗಿ ಅವ್ರಿಗೆ ಇದಾಗಲಿಲ್ಲ.
ಹ್ಮ್.
ಆದರೆ ಕಚ್ಚ ಮರೀಚಿ ಮೊಮ್ಮಗ ಇದ್ದಾನೆ ಅವನು ಮುಂತಾದ ಹಸಿವು ನೀರಡಿಕೆ ಮುಂತಾದ ಕಠಿಣ ಪರೀಕ್ಷೆಗಳನ್ನು ಋಷಭನಾಥರ ಜೊತೆಗೆ ಸಹಿಸಿಕೊಂಡ್ರು. ಮೊದಲು ಮೊದಲು ಒಂದು ವಾರ ಆಯಿತು, 2 ವಾರ ಆಯಿತು, 1 ತಿಂಗಳಾಯಿತು, 2 ತಿಂಗಳಾಯಿತು, ಈ 2 ತಿಂಗಳಾಗುವಷ್ಟೊತ್ತಿಗೆಲ್ಲ ಸುಸ್ತಾಗಿ ಹೋದರು. ಆದರೆ ಮುಂದೆ ಅವರು ಈ ಮಹಾಕಾರ್ಯದಲ್ಲಿ ತಾವು ಅಸಮರ್ಥರೆಂದು ನಿರ್ಧರಿಸಿಕೊಂಡು ಕ್ಲೇಶ ಭಾರದಿಂದ ಹಸಿವು ನೀರಡಿಕೆ ತಾಳಲಾರದೆ ಒಬ್ಬರಿಗೊಬ್ಬರು ಈ ರೀತಿ ವಾರ್ತಾಲಾಪ ಮಾಡತೊಡಗಿದರು. ಒಬ್ಬರಿಗೊಬ್ಬರು ಹೇಳ್ಕೊಳ್ಳ, ನೋಡಿ ಈ ಜಗಸ್ವಾಮಿ ಋಷಭನಾಥರು ವಜ್ರ ಶರೀರಿ ಇದ್ದಾರೆ, ವಜ್ರದ ಶರೀರ ಇವರದ್ದು, ಇವರು ಎಲ್ಲಿಯವರೆಗೆ ಈ ರೀತಿ ನಿಂತಿರ್ತಾರೋ ಗೊತ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾವು ಇವರ ಜೊತೆ ಇದ್ದರೆ ನಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗಬಹುದೆಂಬ ಭಯ ಕಾಡ್ತಾ ಇದೆ. ನಾವು ಇವ್ರ ಜೊತೆಲೇ ಇವರೇನೋ ವಜ್ರ ಶರೀರದವರು, ಇವ್ರು ನಿಂತ್ಕೊಂಡ್ಬಿಟ್ಯಾರೆ, ನಮಗೆಲ್ಲ ಸಹನೆ ಮಾಡೋಕ್ಕಲ್ಲ, ನಾವು ಏನಾರ ಇವ್ರ ಜೊತೆಲೇ ನಿಂತರೆ ನಮ್ಮ
ನಂಬತ್ತಾರ ಇದ್ದಾರೆ ಅವರು.
ಹ್ಮ್, ಪ್ರಾಣ ಹೋಗ್ತೈತಿ.
ಪ್ರಾಣ ಹೋಗತ್ತೆ. ನಾವು ಇದ್ದರ ಇವರ ಸಮಾನವಾಗಿ ತಪ ಮಾಡಲು ಹೋಗಿ ಪ್ರಾಣತ್ಯಾಗ ಮಾಡೋಣವೇ, ನಾವೇನು ಪ್ರಾಣ ಬಿಡಬೇಕಾ ಇವ್ರ ಜೊತೆ? ಈ ಪ್ರಕಾರ ಒಬ್ಬರಿಗೊಬ್ಬರು ಮಾತನಾಡಿಕೊಂಡು ಅವರು ಭಗವಾನ್ ಋಷಭದೇವರ ಬಳಿಗೆ ಬಂದು ನಮಸ್ಕಾರ. ಅವ್ರು ಬಂದರು, ಅವ್ರು ನಿಂತಿದ್ರು ಇದು ಮಾಡಿದ್ದ ಅಲ್ಲಿ ಬಂದು ಅವ್ರಿಗೆ ನಾವು ಪಾದಕ್ಕೆ ನಮಸ್ಕಾರ ಮಾಡಿ ಹೊರಟೋಗ್ಬಿಟ್ರು ಬೇರೆ ಬೇರೆ ದಿಕ್ಕಿಗೆ. ಏಕೆಂದರೆ ತಿರುಗಿ ಮನೆಗೆ ಹೋಗಬೇಕೆಂದರೆ ರಾಜ ಭರತೇಶ್ವರನ ಭಯ.
ಹ್ಮ್.
ರಾಜ ಭರತೇಶ್ವರ ಏನಾದ್ರು ದಂಡ ಮಾಡಿದರೆ ನೀನು ಸ್ವಾಮಿನ ಯಾಕೆ ಬಿಟ್ಟು ಬಂದ್ರಿ ಅಂಥೇಳಿ ಶಿಕ್ಷೆ ಕೊಟ್ಟರೆ ಅದಕ್ಕೆ ಅವ್ರಿಗೂ ವಾಪಸ್ ಹೋಗೋಕ್ಕೂ ಭಯ ಇತ್ತು.
ಹ್ಮ್.
ಅದಕ್ಕೇ ಅವ್ರೇನು ಮಾಡಿರೋ, ಪಾಪೋದಯದ ಪ್ರಭಾವದಿಂದ ಅಡವಿಯಲ್ಲಿ ಹಣ್ಣುಗಳನ್ನು ತಿನ್ನತೊಡಗಿದರು. ಅಡವಿನಲ್ಲಿ ಕಾಡಲ್ಲಿ ಏನು ಹಣ್ಣುಗಳು ಸಿಗ್ತಾ ಇತ್ತು ಅದನ್ನೇ ತಿನ್ನೋದಕ್ಕೆ ಪ್ರಾರಂಭ ಮಾಡಿದರು. ಆ ಜನರನ್ನು ನೋಡಿ ಮರೀಚಿಯು ಸಹ ಅದೇ ರೀತಿ ಮಾಡಹತ್ತಿದನು. ಮರೀಚಿ ಇದು ಮಾಡ್ಕೊಂಡಿದ್ದ, ಅವನು ಕೂಡ ಅವರೆಲ್ಲ ಏನು ಮಾಡಿದರು ಅವನಿಗೂ ಹಸು ತಡೀಲಿಲ್ಲ. ಹಿಂದಿನ ಜನ್ಮದಲ್ಲಿ ಬೇಡ ಆಗಿದ್ದವನು.
ಹ್ಮ್.
ಪುರುರವನ ಜೀವ ಅದು ಹಿಂದಿನ ಜನ್ಮದಲ್ಲಿ ತಪಸ್ಸು ಅಂದರೆ ಮುನಿಗಳಿಂದ ವ್ರತ ತಗೊಂಡ ನಂತರ ಒಂದಷ್ಟು ದಿನ ವಾಸ ನಿಯಮ ಅದೆಲ್ಲ ಇತ್ತು.
ಹ್ಮ್.
ಇತ್ತು.
ಆದರೆ ಊಟ ಮಾಡ್ತಿದ್ದ ಎರಡು ಹೊತ್ತು. ಈಗ ಆಹ ನಾವು ಹಿಂದಿನ ಜನ್ಮದ್ದು ಸಂಸ್ಕಾರ ಇಲ್ಲ, ಈಗ ಒಟ್ಟಿಗೆ 6-6 ತಿಂಗಳು ಉಪವಾಸ, ಇವ್ರು ಹೆಂಗೆ ನಿಲ್ಲವ್ರು?
ಹ್ಮ್.
ಅವರು ಅವನ ಜೊತೆ ಹೋದ. ಆದರೆ ಅವನು ಮಾಡುವ ಈ ಕೆಟ್ಟ ಕಾರ್ಯಗಳನ್ನು ನೋಡಿ ಅಲ್ಲಿಯ ವನದೇವತೆಯು, ಎಲೆ ಜಾಣರೇ, ನೀವು ನನ್ನ ಮಾತುಗಳನ್ನು ಕೇಳಿರಿ. ಈ ಪವಿತ್ರ ಮುನಿವೇಷದಲ್ಲಿ ಯಾರು ನಿಂದ್ಯ ಕಾರ್ಯ ಮಾಡುತ್ತಾರೆಯೋ ಅವರು ಪಾಪದ ಉಪಾಯದಿಂದ ನರಕರೂಪಿ ಸಮುದ್ರದಲ್ಲಿ ಹೋಗಿ ಬೀಳ್ತಾರೆ. ಏನು ಹೇಳ್ತೀರಾ? ವನದೇವಿ ಏನು ಹೇಳಿದ್ಲೋ? ವನದೇವತೆಗಳು ನಡಿ, ಏಯ್ ಏನು ಮಾಡೋಕ್ಕೆ ಹೊರಟಿದ್ದೀರಾ? ನೀವೆಲ್ಲ ಬುದ್ಧಿವಂತರಿದ್ದೀರಾ, ಜಾಣರಿದ್ದೀರಾ, ನೀವು ಇಂಥ ತಪ್ಪನ್ನು ಮಾಡಬಾರ್ದು. ಮುನಿವೇಷದಲ್ಲಿ ಇಂಥ ನಿಂದ್ಯ ಕಾರ್ಯ ಅಂದರೆ ಮುನಿವೇಷವನ್ನು ತೊಟ್ಟ ನಂತರ ಒಂದು ಪೆನ್ ಬೇಕು ಅಂದ್ರೂ ಕೇಳ್ದಲೇ ಇನ್ನು ಪೆನ್ನನ್ನು ತೊಗೊಳಕ್ಕೆ ಬರಲ್ಲ, ನೀರು ಮಣ್ಣನ್ನು ತೊಗೊಳ್ಳೋದಕ್ಕೂ ಬರಲ್ಲ.
ಹ್ಮ್.
ಶೌಚಕ್ಕೆ ಹೋಗಬೇಕು, ಅಕಸ್ಮಾತ್ ಹೋಗ್ಬಿಟ್ರು ಕಮಂಡಲು ನೀರು ಯಾವುದೋ ಕಾರಣದ ಕಮಂಡಲು ಬಿದ್ದು ಚೆಲ್ಲಿ ಹೋಯ್ತಪ್ಪ, ಹಿಂಗೆ ಇಟ್ಕೊಂಡಿರ್ತಾರೆ ನೆಲದ ಮೇಲೆ,
ಬರಲ್ಲ. ಹ್ಮ್.
ಹ್ಮ್.
ಅದು ಸರಿಯಾಗಿ ಕೂತಿರಲಿಲ್ಲ, ಚೆಲ್ ಉಟ್ಕೊಂತು, ಚೆಲ್ ಹೋಯ್ತು ಅಂದ್ರೂ ಆ ನೀರನ್ನು ಕೂಡ ಎಲ್ಲೂ ತೊಗೊಳಕ್ಕೆ ಬರಲ್ಲ ತಾವಾಗೇನೆ.
ಬರಲ್ಲ.
ಕೈ ತೊಳ್ಕೋಬೇಕು, ನೀವೆಲ್ಲ ಹಿಟ್ಟೆಲ್ಲ ಕೊಟ್ಟು ಕಳಿಸ್ತೀವಿ, ಬುದಿ ಏನಾರು ಕೊಟ್ಟು ಕಳಿಸ್ತೀವಿ, ಇರಲಿಲ್ಲ ಅಂದರೆ ಮಣ್ಣನ್ನು ತಾವಾಗೆ ತೊಗೊಂಡು ಕೈ ತೊಳ್ಕೊಳಕ್ಕೆ ಬರಲ್ಲ.
ಬರಲ್ಲ, ಕೇಳಿ ತಗೋಬೇಕು ಭೂಮಿ ತಾಯಿ.
ಹ್ಮ್.
ಎಲ್ಲದನ್ನು ಕೇಳೇ ತಗೋಬೇಕು, ಕೇಳ್ದಲೆ ಏನನ್ನೂ ಮುಟ್ಟೋ ಹಾಗಿಲ್ಲ ಅಂದರೆ ನಿಂತ ಕರ್ಮ. ಆದ್ದರಿಂದ ನೀವು ನೀರು ಮಣ್ಣು ಹೋಗಲಿ, ನೀವೇನು ಮಾಡ್ತಿದ್ದೀರಾ? ಹಣ್ಣು ಕಿತ್ಕೊಂಡು ತಿಂತಿದ್ದೀರಾ.
ಹ್ಮ್.
ಪಾಪದ ಉಪಾಯದಿಂದ ನರಕರೂಪಿ ಸಮುದ್ರದಲ್ಲಿ ಹೋಗಿ ಬೀಳ್ತೀರಾ.
ಮನುಷ್ಯರು.
ನೀವಾಗೆ ತಗೊಂಡು ಏನಾರು ತಿಂದ್ರಿ ಅಂತಂದರೆ ಏನಾಗ್ತೀರಾ ನೀವು? ನರಕದಲ್ಲಿ ಬೀಳಬೇಕಾಗತ್ತೆ. ನಿಜವಾಗಿಯೂ ಗೃಹಸ್ಥಾವಸ್ಥೆಯಲ್ಲಿ ಮಾಡಿದ ಪಾಪಗಳನ್ನು ಜಿನಲಿಂಗ ಧಾರಣೆ ಮಾಡಿ ಮುನಿ ಅವಸ್ಥೆಯಲ್ಲಿ ಕಳೆದುಕೊಳ್ತಾರೆ. ಏನು ಹೇಳ್ತಾರೆ? ಧರ್ಮ ಯತ್ ಅನ್ಯಕ್ಷೇತ್ರೇ ಕೃತಂ ಪಾಪಂ ಧರ್ಮಕ್ಷೇತ್ರೇ ವಿನಶ್ಯತಿ, ಧರ್ಮಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ ಹೇಳ್ತಾರೆ.
ಪಾಪಂ ಧರ್ಮಕ್ಷೇತ್ರ
ಅದನ್ನೇ ಇಲ್ಲಿ ಹೇಳ್ತೀರೇನೋ, ಗೃಹಸ್ಥಾವಸ್ಥೆಯಲ್ಲಿ ಮನೆಯಲ್ಲಿರ್ಬೇಕಾದ್ರೆ ಮಾಡಿದೆಲ್ಲ ಪಾಪಗಳನ್ನು ಮುನಿದೀಕ್ಷೆ ಜಿನಲಿಂಗ ಧಾರಣೆ ಮಾಡಿದ ಮೇಲೆ, ಮುನಿದೀಕ್ಷೆನ ಸೇವನೆ ಧಾರಣೆ ಮಾಡಿದ ನಂತರ ಆ ಪಾಪ ಎಲ್ಲ ನಾಶ ಆಗಿ ಹೋಗುತ್ತೆ. ಆದರೆ ಮುನಿವೇಷದಲ್ಲಿ ಪಾಪ ಮಾಡಿದ ಅದರಿಂದ ಬಿಡುಗಡೆ ಸಿಗೋದಕ್ಕೆ ಬಹಳ ಕಠಿಣ ಇದೆ, ಅಸಂಭವ ಇದೆ.
ಸಾಧ್ಯ. ಮುನಿ ಮನುಷ್ಯಕಿಂತನೂ ಮುನಿ ಶ್ರೇಷ್ಠ ಐತೆ ಖರೆ, ಅವ್ರಿಗೆ ಯಾವುದೂ ಇದೇ ಇಲ್ಲ.
ಆದ್ದರಿಂದ ತಾವು ಈ ವೇಷದ ತ್ಯಾಗ ಮಾಡಿ ಮತ್ತೆ ಯಾವುದಾದರೂ ವೇಷ ಸ್ವೀಕಾರ ಮಾಡಿ, ಅದನ್ನು ಈ ವೇಷ ತ್ಯಾಗ ಮಾಡಿ ಅಂದರೆ ಈ ವೇಷ ತ್ಯಾಗ ಮಾಡಬೇಕಂದ್ರೆ ಅರವೆ ಹಾಕ್ಕೋಬೇಕು, ಕಾಡಲ್ಲಿ ಏನು ಸಿಗುತ್ತೆ?
ತಪ್ಪಲ.
ತಪ್ಪಲ ಅಂತ ಗೊತ್ತಾಗುತ್ತೆ, ಮರದ್ದು ಅಂಥದ್ದೆಲ್ಲ ಸಿಗುತ್ತೆ.
ಅದನ್ನೆಲ್ಲ ಹಾಕೊಂಡು ಸಿಕ್ಕೊಂಡು.
ಅವುಗಳನ್ನೇ ತಗೊಂಡು ವೇಷವನ್ನು ಬದಲಾಯಿಸ್ಕೊಂಡ್ರು. ಮತ್ತೆ ಯಾವುದಾದ್ರು ವೇಷ ಇಲ್ಲವಾದರೆ ನೀವು ದಂಡ ಕೊಡಬೇಕಾಗತ್ತೆ ಎಂದು ಹೇಳಿ. ದೇವಿ ಈ ಮಾತುಗಳನ್ನು ಕೇಳಿ ವೇಷಧಾರಿ ಪಾಖಂಡಿಗಳಿಗೆ ಬಹಳ ಭಯ ಆಯಿತು. ಅವ್ರಿಗೆಲ್ಲ ರಾಜರುಗಳಿಗೆ ಬಹಳ ಭಯ ಆಯಿತು. ಅವರೆಲ್ಲರೂ ಮುನಿವೇಷವನ್ನು ತ್ಯಾಗ ಮಾಡಿ ಬೇಗನೆ ಬೇರೆ ವೇಷವನ್ನು ಧರಿಸಿದರು. ಭರತ ಚಕ್ರೇಶನ ಮಗ ಮರೀಚಿಯು ಸಹ ತೀವ್ರ ಮಿಥ್ಯಾತ್ವ ಕರ್ಮದ ಉದಯದಿಂದ ಮುನಿವೇಷವನ್ನು ತ್ಯಾಗ ಮಾಡಿ ಸನ್ಯಾಸಿ ವೇಷ ಧರಿಸಿದ. ಅವನು ತನ್ನ ತೀಕ್ಷ್ಣ ಬುದ್ಧಿಯಿಂದ ಈಗ ಪರಿವ್ರಾಜಕ ಮತದ ಶಾಸ್ತ್ರಗಳನ್ನು ರಚಿಸುವುದರಲ್ಲಿ ಸಮರ್ಥನಾದ. ಪರಿವ್ರಾಜಕ ಅಂತ ಹೇಳಿ ಎಲ್ಲ ಹಿಂದೂ ಸನ್ಯಾಸಿಗಳೇನೇನಿದ್ದಾರೆ ಅವರೆಲ್ಲರೂ ಕೂಡ ಪರಿವ್ರಾಜಕ ಅಂತ ಕರೀತಾರೆ. ಅಂತ ಇದನ್ನು ಸ್ವೀಕಾರ ಮಾಡ. ಒಳ್ಳೆಯದು, ಏನು ಆಗುವುದಿದೆ ಅದು ಆಗೋದು ಆಗೇ ಆಗುತ್ತೆ, ಆಗೇ ತೀರುತ್ತೆ. ಅದರ ಸಲುವಾಗಿ ಯಾವುದೇ ರೀತಿಯ ಪ್ರಯತ್ನ ಮಾಡೋದು ವ್ಯರ್ಥ ಅಂತ ಹೇಳಿ ಸಿದ್ಧವಾಯಿತು. ಜಿಬರು ಜಿನವಾಣಿ ಮಾತಾ ಕಿ ಜೈ. ಕರುಣಾಮಯಿ ಕನಿಕರಿಸಿ.
ಅದು ಹೇಳೋದು ಬೇಡ್ರಿ.
ಎಲ್ಲ ಪ್ರಶ್ನೆ ಉತ್ತರನೂ ಕೇಳಿದ್ದೀರಿ, ಮತ್ತು ಅದನ್ನು ಕೇಳ್ತಾ ಕೂತ್ಕೊಂಡು ಆ ಟೈಮ್ ಆಗುತ್ತೆ. ಕರುಣಾಮಯಿ ಕನಿಕರಿಸಿ ಭವಬಂಧನ ಪರಿಹರಿಸು, ಜಿನವಾಣಿಯ ಮೊರೆಯೊಂದೇ ಪದತಲದಲ್ಲಿ ನೆಲೆ ನೀಡು. ಅಜ್ಞಾನದ ತಿಮಿರದಲ್ಲಿ ಗುರಿ ಕಾಣದೆ ತಿರುಗುತ್ತಿಹೆ, ಜೊತೆ ಬರುವವರನು ಕಾಣೆ ಏಕಾಂಗಿಯಾಗಿಯೇ ನಾನು. ಧೃತಿ ನೀಡುತ್ತ ಕೈ ಹಿಡಿದು ಅಡಿಯಿಡಿಸಲು ಬೇಡುತ್ತಿಹೆ, ಜಿನವಾಣಿಯ ಮೊರೆಯೊಂದೇ ಪದತಲದಲ್ಲಿ ನೆಲೆ ನೀಡು. ಜಗದಾಟದ ಸಂತೆಯಲಿ ಕವಲಾಗಿಹ ದಾರಿಯಲಿ ಕಳವಳದಲ್ಲಿ ಮುಳುಗಿರುವೆ, ಸರಿದಾರಿಯ ಅರಿಯದೆಯೇ ಗುರಿ ತೋರಿಸು ಕನಿಕರಿಸಿ ಮುನ್ನಡೆಸುವ ಕೃಪೆ ತೋರು, ಜಿನವಾಣಿಯ ಮೊರೆಯೊಂದೇ ಪದತಲದಲ್ಲಿ ನೆಲೆ ನೀಡು. ಅಗಣಿತರನು ಪೊರೆದಿರುವೆ ಮಗು ನನ್ನನು ಉದ್ಧರಿಸು, ಸುಳಿ ಸಿಲುಕಿಹ ದೋಣಿಯನು ದಡ ಕಾಣಿಸಿ ಸಂತೈಸು, ಗತಿ ಕಾಣದೆ ಪರಿತಪಿಸಿ ನೊಂದಿಹೆ ನಾನೇ ಜಿನವಾಣಿಯ ಮೊರೆಯೊಂದೇ ಪದತಲದಲ್ಲಿ ನೆಲೆ ನೀಡು, ಕರುಣಾಮಯ ಕನಿಕರಿಸಿ ಭವಬಂಧನ ಪರಿಹರಿಸು. ಜಯ ಗುರು ಜಿನವಾಣಿ.
ಜಿನವಾಣಿ.